Agni, forever on fire.
ಕುಂದಾನಗರಿ belagavi DCC ಬ್ಯಾಂಕ್ನಲ್ಲಿ ರಾಜಕೀಯ ಕಂಪನ ಸೃಷ್ಟಿಯಾಗ್ಬಿಟ್ಟಿದೆ. ಬೆಳಗಾವಿಯಲ್ಲಿ ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಕಿಂಗ್ ಮೇಕರ್ ಆಗ್ತಾ ಇದ್ದಾರೆ. ಮುಸುಕಿನ ಗುದ್ದಾಟ ಹಿನ್ನೆಲೆ ಅಧ್ಯಕ್ಷ ಸ್ಥಾನಕ್ಕೆ ramesh katti ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮತ್ತೆ ಇದೀಗ jarkiholi brothers king maker ಆಗ್ತಾ ಇದ್ದಾರೆ. ಇಲ್ಲಿ ramesh katti ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅಣ್ಣ ಉಮೇಶ್ ಕತ್ತಿ ನಿಧನ ಬಳಿಕ ರಾಜಕೀಯವಾಗಿ ramesh katti ಅತಂತ್ರರಾಗ್ತಾ ಇದ್ದಾರೆ. ಲೋಕಸಭೆ ಚುನಾವಣೆಯಿಂದ ಕತ್ತಿ ಜೊಲ್ಲೆಯ ಮಧ್ಯೆ ರಾಜಕೀಯ ಭಿನ್ನಾಭಿಪ್ರಾಯ ಸಿಕ್ಕಾಪಟ್ಟೆ ಏರ್ಪಾಡಾಗಿತ್ತು. ಚಿಕ್ಕೋಡಿ ಟಿಕೆಟ್ಗಾಗಿ ramesh katti ತೀವ್ರ ಲಾಬಿಯನ್ನು ಕೂಡ ನಡೆಸಿದ್ರು. ನಿಪ್ಪಾಣಿ ತಾಲೂಕಿನಲ್ಲಿ ಸದಸ್ಯತ್ವದ ವಿಚಾರವಾಗಿಯೂ ಕೂಡ ಜೊಲ್ಲೆ ಮತ್ತು ಕತ್ತಿ ಮಧ್ಯ ಕಿತ್ತಾಟನೂ ಆಗಿತ್ತು. ರಮೇಶ್ ಜಾರಕಿಹೊಳಿ ಬಣ ಸೇರ್ಕೊಂಡಿದ್ದ ಅಣ್ಣಾ ಸಾಹೇಬ್ ಜೊಲ್ಲೆ, ಸೈಲೆಂಟ್ ಆಗಿ ಉಳಿದ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ. ಶೀಘ್ರ ಹೊಸ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ಅಂತ ಶಾಸಕ balachandra jarkiholi ಹೇಳಿದ್ದಾರೆ. ramesh katti ಸ್ವ ಇಚ್ಛೆಯಿಂದ ರಾಜೀನಾಮೆಯ ಕೊಟ್ಟಿದ್ದಾರೆ ಅಂತ balachandra ಹೇಳಿದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ತಯಾರಿ ನಡೆಸಿದ್ದೇವೆ ಅಂತ ಸಚಿವೆ lakshmi hebbalkar ಹೇಳಿದ್ದಾರೆ. ಹಾಗಾಗಿ ಮುಂದಿನ ಬೆಳವಣಿಗೆಗಳು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ನಿನ್ನೆ ಅಧಿಕೃತವಾಗಿ ರಾಜೀನಾಮೆಯನ್ನ ಕೊಡಲಾಗಿದೆ. belagavi ಡಿಸಿಸಿ ಬ್ಯಾಂಕ್ ರಾಜಕಾರಣದಲ್ಲಿ ಮಿಂಚಿನ ಬೆಳವಣಿಗೆಗಳು ನಡೀತಾ ಇರೋದು. ಲೋಕಸಭೆ ಚುನಾವಣೆಯ ಸೈಡ್ ಎಫೆಕ್ಟ್ ಈಗ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದ ಕುರ್ಚಿ ಆಗಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮಾಜಿ ಸಂಸದರಾದ ramesh katti ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಮಧ್ಯ ಕಿತ್ತಾಟ ನಡೀತಾ ಇತ್ತು. ಈ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಕಿತ್ತಾಟ ಆಗಿತ್ತು. ಈ ಕಿತ್ತಾಟನೇ ಈಗ ರಮೇಶ್ ಕತ್ತಿಯ ಕುರ್ಚಿಗೆ ಕುತ್ತು ತಂದಿದ್ಯಾ ಅನ್ನೋದೊಂದು ಪ್ರಶ್ನೆ ಎಲ್ಲರಲ್ಲೂ ಹುಟ್ಟುಕೊಂಡಿದೆ. ramesh katti ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಇದೇ ಬ್ಯಾಂಕ್ನ ನಿರ್ದೇಶಕರಾಗಿದ್ದಾರೆ. ಹಾಗಾಗಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು, ಸಾಕಷ್ಟು ಅಸಮಾಧಾನಗಳು ಇತ್ತು. ಆ ಹಿನ್ನೆಲೆಯಲ್ಲಿ ಇದೀಗ ರಾಜೀನಾಮೆಯನ್ನು ಕೊಡಲಾಗಿದೆ ಅನ್ನೋದನ್ನ ಹೇಳ್ತಾ ಇದ್ರು balachandra jarkiholi ಅವ್ರಿಗೆ ಏನು ಸಮಸ್ಯೆ ಆಗಿಲ್ಲ, ಬಹಳ ಚೆನ್ನಾಗಿ ಅವ್ರು ಕೆಲಸ ಮಾಡ್ತಾ ಇದ್ರು. ಆದರೆ ಒಂದು ಸ್ವಲ್ಪ ಏನೋ ಇದ್ದಿದ್ರಿಂದ ನಾವು ರಾಜೀನಾಮೆ ಕೊಡಿ ಅಂತ ಕೇಳ್ತಿದ್ದ ಹಾಗೇನೆ ಅವ್ರು ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ನಿನ್ನೆ ಪ್ರೆಸ್ ಮೀಟ್ ಮಾಡಿ ಅಧಿಕೃತವಾಗಿ ಈ ಮಾತನ್ನು ತಿಳಿಸಿದ್ದಾರೆ. ನಾವೆಲ್ಲ ಒಟ್ಟಿಗೆ ಇದ್ದೀವಿ, ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. 14 ಜನ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರು ಎಲ್ಲ ಸಾಥನ್ನು ನೀಡಿ ಒಂದು ಪ್ರೆಸ್ ಮೀಟನ್ನು ಕೂಡ ಮಾಡಿದ್ರು. ramesh katti ರಾಜೀನಾಮೆ ನೀಡಿದಂಥ ಕೆಲವು ಹೊತ್ತಲ್ಲೇ balachandra jarkiholi ಅವರ ನೇತೃತ್ವದಲ್ಲಿ ಆ ಮೀಟಿಂಗ್ ಆಯಿತು.
ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಗೌರವಾನ್ವಿತ ramesh katti ಅವರು ರಾಜೀನಾಮೆ ಕೊಟ್ಟರು. ಸೊ ಆ ಇಶ್ಯೂ ಅಲ್ಲಿ ಕೆಲವೊಂದು ಟಿವಿಯಲ್ಲಿ ಅಂದ್ರೆ ಬೇರೆ ಬೇರೆ ಥರ ಏನೋ ಬರ್ತಾ ಇದ್ದಾರೆ. ಅಂದ್ರೆ ಅವ್ರಿಗೂ ವಿಷಯ ಗೊತ್ತಿಲ್ಲ ಅಂತಲೇ ಬೇರೆ ಬೇರೆ ಥರ ಬರ್ತಾಯಿದೆ. ಅದಕ್ಕೆ ತಮಗೆಲ್ಲ ವಿಷಯ ಕ್ಲಿಯರ್ ಆಗಿ ಹೇಳ್ತೀನಿ. ಸೊ ಯಾಕಂದರೆ DCC ಬ್ಯಾಂಕ್ನ ಎಲ್ಲರೂ ನಾವು 2020ರಾಗ ಎಲ್ಲರೂ ಹಿರಿಯರು ಸೇರಿ ಎಲ್ಲನೂ ಅವಿರೋಧ ಆಯ್ಕೆ ಮಾಡಿದ್ವಿ. ಮ್ಯಾಕ್ಸಿಮಮ್ ಸೀಟನ್ನು ಅಧ್ಯಕ್ಷ ಉಪಾಧ್ಯಕ್ಷನೂ ಅವಿರೋಧ ಆಯ್ಕೆ ಮಾಡಿದ್ದೀವಿ. ಅದಕ್ಕೆ ಈಗ ಸುಮಾರು 4 ವರ್ಷ ಅವರು ಅಧ್ಯಕ್ಷರಾಗಿ ನಡೆಸ್ಕೊಂಬಂದು ಇನ್ನೂ ಒಂದು ವರ್ಷ ಇತ್ತು. ಅದಕ್ಕೆ ಎಲ್ಲರೂ ಕೂಡಿ ಅಂದ್ರೆ ಚರ್ಚೆ ಆಗಿ, ಯಾಕಂದ್ರೆ ಏನಾಯ್ತು ರೀ, ಸೊ ಈಗ ಮೊದಲು 10 ತಾಲೂಕು, ಈಗ 15 ತಾಲೂಕು, ಅದು ಎಲ್ಲ ಕಡೆ ಸ್ವಲ್ಪ ಮೆಂಬರ್ಸು ಮತ್ತೊಂದು ಎಲ್ಲ ಸಮಸ್ಯೆಗಳು ನಿಮಗೆ ಸೂಕ್ಷ್ಮವಾಗಿ ಹೇಳಿನ. ಹಿಂಗಾಗಿ ಭಾಳ ಜನ ಡೈರೆಕ್ಟ್ರುಗಳದು ಸಮಸ್ಯೆಗಳು ಬಂದು ಹಿಂಗಾಗಿ ಅದು ಹಂಗೆ ಭಾಳ ದಿವಸದಿಂದ ಸ್ವಲ್ಪ ಭಿನ್ನಾಭಿಪ್ರಾಯ ನಡೆದಿತ್ತದ. ಕಡೆಗೆ ಎಲ್ಲರೂ ಬಂದು ಡೈರೆಕ್ಟ್ರು ಅದಕ್ಕೆ ಒಂದು ವರ್ಷ ಉಳ್ದೈತಿ, ಇನ್ನೊಬ್ಬರನ್ನ ಯಾರನ್ನಾರ ಅಧ್ಯಕ್ಷ ಮಾಡ್ರಿ ಅಂದ್ರೆ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ರಿ. ಅದಕ್ಕೆ ನಾವೆಲ್ಲ ramesh katti ಅವರಿಗೆ ರಿಕ್ವೆಸ್ಟ್ ಮಾಡಿದೆವು, ಇನ್ನೂ ಒಂದು ವರ್ಷ ಅವಧಿ ಉಳ್ದೈತಿ, ತಾವು ಅಧ್ಯಕ್ಷ ಸ್ಥಾನಕ್ಕೆ ಬಿಟ್ಕೊಟ್ಟು ಇನ್ನೊಬ್ರಿಗೆ ಮಾಡೋಕೆ ಅವಕಾಶ ಮಾಡಿಕೊಡಂದಾಗ ramesh katti ಅವರು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಇನ್ನೊಬ್ಬರನ್ನ ಮಾಡೋಣ ಅಂತೇಳಿ ಅವಕಾಶ ಮಾಡಿಕೊಟ್ರು. ಅಂದ್ರೆ ಇದ್ರೊಳಗೆ ನಿನ್ನೇನಾಯ್ತು ಅಂದ್ರೆ 14 ಜನ ಡೈರೆಕ್ಟರ್ ಸೇರಿದ್ರು ಅಥವಾ ಅವ್ರ ಮ್ಯಾಗ ಅವಿಶ್ವಾಸ ನಿರ್ಣಯ ಮಂಡಿಸ್ತಾರೋ, ಅದಕ್ಕೆ ಹೆದರಿ ramesh katti ಅವ್ರು ರಾಜೀನಾಮೆ ಕೊಟ್ರೆ ಹಿಂಗೆಲ್ಲ ಸುದ್ದಿ ಬರತೈತಿ. ಆ ಥರ ಏನೂ ಇಲ್ಲ. ramesh katti ಅವ್ರು ಹೆದರಿ ರಾಜೀನಾಮೆ ಕೊಟ್ಟಿಲ್ಲ, ಸ್ವ ಇಚ್ಛೆಯಿಂದ ಪ್ರೀತಿಯಿಂದ ಎಲ್ಲರಿಗೂ ಹಿರಿಯರಿಗೆ ಡೈರೆಕ್ಟರ್ ಗೌರವ ಕೊಟ್ಟು.
ಅಧ್ಯಕ್ಷರನ್ನ ಹೊರಗಿಟ್ಟು ಒಂದು ಸಭೆಯನ್ನ ಮಾಡಿದ್ರು. ನಿಮ್ಮ ಗಮನಕ್ಕೆ ಏನಾದರೂ ಇದೆಯಾ?
ನೋಡಿ, ಅದು ನನಗೆ ಗಮನಕ್ಕೆ ಇಲ್ಲ. ಗಮನಕ್ಕೆ ಇಲ್ಲದಿರುವಂಥ ವಿಚಾರವನ್ನು ಮಾತನಾಡೋದು ಸೂಕ್ತ.
ಈ ಸರಿ
ನೋಡೋಣ, ಇನ್ನೂ ಟೈಮ್ ಬರಲಿ, ಕರೆಕ್ಟ್ ಟೈಮ್ಗೆ ನಾನು ಹೇಳ್ತೀನಿ. ಒಂದು ವರ್ಷ ಇದೆ.
ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ರಾಜಕೀಯವಾಗಿಯೂ ಕೂಡ ಈ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಕಾರಣ ಏನೇ ಶುರುವಾದರೂ ಬೆಳಗಾವಿಯಿಂದ ಶುರು ಆಗತ್ತೆ, ಅದಾದ ನಂತರ ಬೆಂಗಳೂರಿಗೂ ಶಿಫ್ಟ್ ಆಗುತ್ತೆ ಅನ್ನೋದು ಈ ಹಿಂದೆಯಿಂದಲೂ ಕೂಡ ಇದೆ. ಇಲ್ಲಿ ramesh katti ಅವರು ಏಕಾಂಗಿ ಆಗಿದ್ದಾರೋ ಅಥವಾ ಏನ್ ನಡೀತಾ ಇದೆ ಅಂತ?
ಇದೀಗ belagavi ಜಿಲ್ಲಾ ರಾಜಕಾರಣದಲ್ಲಿ ಮತ್ತೊಮ್ಮೆ jarkiholi ಬ್ರದರ್ಸ್ ಕಿಂಗ್ ಮೇಕರ್ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಯಾಕಂದ್ರೆ belagavi ಜಿಲ್ಲೆಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಕೂಡ jarkiholi ಸೋದರ ತಮ್ಮ ಹಿಡಿತವನ್ನು ಸಾಧಿಸಿರ್ತಕ್ಕಂಥದ್ದು ಏನು ಈಗ belagavi DCC bank ನಡೆದಂತ ರಾಜಕೀಯ ಕಂಪನಿಯಿಂದ ಗೊತ್ತಾಗುತ್ತೆ. ಯಾಕಂದ್ರೆ ಸತತವಾಗಿ 9 ವರ್ಷಗಳ ಕಾಲ ಏನು DCC bank ಅಧ್ಯಕ್ಷ ಆಗಿದ್ದಂತ ಏನು ramesh katti ಏನಿದ್ದಾರೆ ಅವ್ರೀಗ ದಿಢೀರಾಗಿ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ belagavi DCC bank ನಲ್ಲಿ 14 ಜನ ಸದಸ್ಯರ ಸಂಖ್ಯೆ ಇರ್ತಕ್ಕಂಥದ್ದು. ಆದ್ರೆ 14 ಜನರಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ ಸದಸ್ಯರು ಕೂಡ ಏನು ramesh ಕತ್ತಿಯ ವಿರುದ್ಧ ತಮ್ಮ ಅಸಮಾಧಾನ ಹೊರಹಾಕಿದ್ರು. ಹೀಗಾಗಿ ಮೊನ್ನೆ ನಡಬೇಕಾಗಿದ್ದಂತ ಏನು GB ಸಭೆಗೆ ಕೂಡ ಒಂದು ಸದಸ್ಯರು ಗೈರಾಗುವ ಮೂಲಕ ತಮ್ಮ ಆಕ್ರೋಶ ಹೊರ ಹಾಕಿದ್ರು. ತದನಂತರ ಏನು ರಮೇಶ್ ಜಾರಕಿಹೊಳಿ ಮತ್ತು balachandra jarkiholi ನೇತೃತ್ವದಲ್ಲಿ ಏನು 13 ಜನ ಡಿಸಿಸಿ ಬ್ಯಾಂಕ್ ಸದಸ್ಯರ ಒಂದು ಸಭೆ ನಡೆಯುತ್ತೆ. ಈ ಸಭೆಗೆ ramesh katti ದೂರ ಉಳಿತಾರೆ. ಇದೇ ಸಭೆಯಲ್ಲಿ ಒಂದು ramesh katti ರಾಜೀನಾಮೆ ಕೊಡಬೇಕು ಅನ್ನೋಂಥ ಒಂದು ಒಮ್ಮತ ಏನು ಒತ್ತಡ ಕೂಡ ಇಲ್ಲಿ ಹಾಕ್ಲಾಗುತ್ತೆ. ತದನಂತರ ಈಗ ರಮೇಶ್ ಜಾರಕಿಹೊಳಿ ಏನು ಪ್ರಮುಖವಾಗಿ ramesh katti ಏನಿದ್ದಾರೆ, ramesh katti ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು. ಎಲ್ಲಿ ಕೂಡ ರಾಜೀನಾಮೆ ಕೊಟ್ಟ ಬಳಿಕ ramesh katti ಒಂದು ಮಾಧ್ಯಮಗಳ ಮುಂದೆ ಬಂದಿಲ್ಲ. ಮುಂದಿನ ಅಧ್ಯಕ್ಷ ಏನಿದ್ದಾರೆ, ಮುಂದಿನ ಅಧ್ಯಕ್ಷರನ್ನ ಅವಿರೋಧ ಆಯ್ಕೆ ಮಾಡ್ತೀವಿ ಅನ್ನೋಂಥ ಮಾತನ್ನ ಸ್ವತಃ balachandra jarkiholi ಹೇಳಿರ್ತಕ್ಕಂಥದ್ದು. ಯಾಕಂದ್ರೆ balachandra jarkiholi ನೇತೃತ್ವದಲ್ಲಿ ಈ ಒಂದು ಎಲ್ಲ ಸಭೆ ನಡೆದಿರ್ತಕ್ಕಂಥದ್ದು. ಏನು ಪ್ರಮುಖವಾಗಿ ಇಲ್ಲಿ ಒಂದು ಅಂಶ ನೋಡಬೇಕು ನೀತಿ, ಏನು belagavi ಜಿಲ್ಲೆಯಲ್ಲಿ ರಾಜಕಾರಣ ಏನಿದೆ, ಒಳ ಏಟಿನ ರಾಜಕಾರಣ ಏನಿದೆ, ಜೊತೆಗೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಆದಂತ ಜಿದ್ದಾಜಿದ್ದ ರಾಜಕಾರಣ ಇದೆ, ಅದರ ಎಫೆಕ್ಟ್ ಈಗ ಡಿಸಿಸಿ ಬ್ಯಾಂಕ್ ನಲ್ಲಿ ಕಂಡು ಬರ್ತದೆ. ಯಾಕಂದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭೆಯಿಂದ ramesh katti ಕೂಡ ಒಂದು ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಯಡಿಯೂರಪ್ಪ ಮೂಲಕ ಒಂದು ಏನಂದ್ರೆ ಟಿಕೆಟ್ ಗಿಟ್ಟಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡಿದ್ರು. ಅಥವಾ ಸಂಘ ಪರಿವಾರ ಬೆನ್ನಿಗೆ ನಿಂತಿದ್ರಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ತಮ್ಮ ಟಿಕೆಟ್ ಅನ್ನ ತೆಗೆದುಕೊಂಡ್ ಬರಲ್ಲಿ ಯಶಸ್ವಿ ಆಗ್ತಾರೆ. ಆದ್ರೆ ಚಿಕ್ಕೋಡಿ ಲೋಕಸಭೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಸೋಲಿಗೆ ಕೂಡ ಒಂದು ramesh katti ಕಾರಣ ಅನ್ನುವಂತ ಮಾತುಗಳು ಕೇಳಿ ಬಂದಿದ್ರು. ತದನಂತರ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಜಾರಕಿಹೊಳಿ ಸೋದರ ಒಂದು ಕ್ಯಾಂಪ್ ಏನು ಆ ಒಂದು ಗುಂಪಿನಲ್ಲಿ ಕಾಣಿಸ್ಕೊಳ್ತಾರೆ. ಅದರ ಪರಿಣಾಮವಾಗಿ ಈಗ ಏನು ಪ್ರಮುಖವಾಗಿ ರಮೇಶ್ ಕತ್ತಿಗೆ ಡಿಸಿಸಿ ಬ್ಯಾಂಕ್ ನಿಂದ ಕೆಳಗಿಳಿದಿರ್ತಕ್ಕಂಥದ್ದು. ಉಮೇಶ್ ಕತ್ತಿ ಅಕಾಲಿಕ ನಿಧನದ ಬಳಿಕ ಕತ್ತಿ ಕುಟುಂಬ ಏನಿದೆ belagavi ಜಿಲ್ಲೆಯ ರಾಜಕಾರಣದಲ್ಲಿ ತನ್ನ ಹಿಡಿತವನ್ನು ಕಳೆದುಕೊಳ್ತಾ ಇದೆ. ಈ ಒಂದು ಏನು ಡಿಸಿಸಿ ಬ್ಯಾಂಕ್ ರಾಜಕಾರಣದಲ್ಲಿ ಏನಂದ್ರೆ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಕೂಡ ಒಂದು ಸೈಲೆಂಟ್ ಆಗಿರ್ತಕ್ಕಂಥದ್ದು. ಎಲ್ಲರೂ ಸೇರಿ ಒಂದು ರಮೇಶ್ ಕತ್ತಿಯನ್ನ ಕೆಳಗಿಳಿಸಿರ್ತಕ್ಕಂಥ ಬಹಳ ಸ್ಪಷ್ಟವಾಗುತ್ತೆ. ಇಲ್ಲಿ ಒಂದು ವಿಚಾರ ಗಮನಿಸಬೇಕಾಗಿದೆ ಏನಂದ್ರೆ ನೀತಿ, ಡಿಸಿಸಿ ಬ್ಯಾಂಕ್ ನ 14 ಸ್ಥಾನಗಳು ಕೂಡ ಅವಿರೋಧ ಆಯ್ಕೆಯಾಗಿದ್ದವು, ನಿರ್ದೇಶಕ ಸ್ಥಾನಗಳು. ತದನಂತರ ಅಧ್ಯಕ್ಷ ಉಪಾಧ್ಯಕ್ಷರು ಕಳೆದ 4 ಅವಧಿ ಕೂಡ ಅವಿರೋಧ ಆಯ್ಕೆನೇ ಆಗಿತ್ತು. ಹಾಗಾಗಿ belagavi ಡಿಸಿಸಿ ಬ್ಯಾಂಕ್ ರಾಜಕಾರಣದಲ್ಲಿ ಜಾರಕಿಹೊಳಿ ಸೋದರರೊಂದು ಪಾರುಪತ್ಯ ಸಲ್ಲಿಸಿದ್ದಾರೆ ಅಂತ ಹೇಳ್ಬೋದು. ಈಗ ಮುಂದಿನ ಅಧ್ಯಕ್ಷ ಆಯ್ಕೆಯ ಜವಾಬ್ದಾರಿಯನ್ನ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಪ್ರಭಾಕರ್ ಕೋರೆ, ರಮೇಶ್ ಜಾರಕಿಹೊಳಿ ಮತ್ತು ಲಕ್ಷ್ಮಣ್ ಸವದಿ ಒಂದು ಹೆಗಲಿಗೆ ವಹಿಸಲಾಗಿದೆ ಅನ್ನುವಂತ ಮಾತನ್ನ ಸ್ವತಃ ಏನು balachandra jarkiholi ಹೇಳಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.